ಸನ್ಮಾನ್ಯ ಸಭಾಧ್ಯಕ್ಷರೇ ಸ್ವತಃ ಅವರೇ ಹುಬ್ಬಳ್ಳಿ ಧಾರವಾಡದಲ್ಲಿ ಓದಿದ್ರು ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ಗುಲ್ಬರ್ಗದಲ್ಲಿ ಕೇವಲ ಒಂದೇ ಹೈಸ್ಕೂಲ್ ವೀರೇಂದ್ರ ಪಾಟೀಲ್ ಆಗಲಿ ಧರ್ಮಸಿಂಗ್ ಆಗಲಿ ಶರಣಬಸಾಗಲಿ ಎಲ್ಲರೂ ಹೊರಗಡೆ ಓದಿ ಬಂದಿರತಕ್ಕಂಥದ್ದು ಅಂತರಲ್ಲಿ ಹತ್ತೊಂಬತ್ತು ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಸ್ತ್ರೀ ಸಮಾನತೆ ತರಬೇಕು ಸ್ತ್ರೀಯರಿಗೆ ಒತ್ತು ಕೊಡಬೇಕಂತಕ್ಕಂಥ ಉದ್ದೇಶ ಅಪ್ಪ ಅವರು ಹೆಣ್ಣು ಮಕ್ಕಳ ಶಾಲೆ ತೆಗೆದು ಅದು ಇವ್ರು ಬಂದ ಮೇಲೆ ಅಂತೂ ಟಾಂಗ್ ಮನೆ ಕಳಿಸಿ ಟಾಂಗಾದಲ್ಲಿ ಹೆಣ್ಮಕ್ಳಿಗೆ ಕರ್ಕೊಂಡು ಬಂದು ಮತ್ತು ಶಾಲೆಯಲ್ಲಿ ಬಿಟ್ಟ ನಂತರ ಅವರು ಮನೆಗೆ ಬಿಟ್ಟು ಬರ್ತಿದ್ರು ಈ ರೀತಿ ಹೆಣ್ಣು ಮಕ್ಕಳಿಗೆ ಉತ್ತೇಜನ ಕೊಟ್ಟಿರತಕ್ಕಂಥ ಪರಮಪೂಜೆ ಸಣಬಸಪ್ಪ ಅಪ್ಪ ಅವರು ನಮ್ಮ ನಗಲಿದ್ದಾರೆ ನಮ್ಮನ್ನು ದೊಡ್ಡ ಶಿಕ್ಷಣ ಕ್ರಾಂತಿಯನ್ನು ಮಾಡಿದ್ದಾರೆ ವಿಶ್ವವಿದ್ಯಾಲಯ ಅವರಿಂದ ಸ್ಥಾಪನೆ ಆಗಿದೆ ಕರ್ನಾಟಕ ಸರ್ಕಾರ ಕೂಡ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದೆ ಮತ್ತು ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದೆ ಅವರ ಶ್ರೀಮತಿ ದಾಕ್ಷಾಣಿ ಅಮ್ಮವರು ಕೂಡ ನಮ್ಮ ಬಿಜಾಪುರ ವಿಶ್ವವಿದ್ಯಾಲಯ ಅವರಿಗೂ ಕೂಡ ಒಂದು ಡಾಕ್ಟರೇಟ್ ಪದವಿ ಕೊಟ್ಟಿದ್ದಾರೆ ಇವತ್ತಿಗೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ನಾನು ಕೂಡ ಅದೇ ಶಾಲೆಯಲ್ಲೇ ಓದಿದ್ದೇನೆ ನನ್ನ ಮತಕ್ಷೇತ್ರದಲ್ಲಿ ಬರ್ತದೆ ಸಭಾಧ್ಯಕ್ಷರೇ ಈ ಒಂದು ಅಪ್ಪ ಅವರ ಸಂಪೂರ್ಣ ಸಂಸ್ಥಾನ ಮತ್ತು ವಿಶ್ವವಿದ್ಯಾಲಯ ಎಲ್ಲ ಕೂಡ ನಮ್ಮ ಮತಕ್ಷೇತ್ರದಲ್ಲಿ ಬರ್ತದೆ ಇವತ್ತು ಗುಲ್ಬುರ್ಗಿ ಜಿಲ್ಲೆ ಜನ ಅಲ್ಲ ಹೈದರಾಬಾದ್ ಕರ್ನಾಟಕ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಶಿಕ್ಷಣ ದಾಸ ದಾಸೋ ಅಂತ ಹೇಳಿ ಅಳಗುಂಡಿಗೆ ಜೇವರ್ಗಿ ತಾಲೂಕು ಅಂತ ಅಳಗುಂಡಿಗೆ ಅಧ್ಯಕ್ಷರೇ ಅಳಗುಂಡಿಗೆಯಲ್ಲಿ ಬೊನ್ನೇ ಪೀಠಾಧಿಪತಿಗಳು ಬಿಟ್ಟು ಬರುವಾಗ ಒಂದು ದೀಪ ಹಚ್ಚಿ ಬಂದರಲ್ಲಿ ಜವರ್ಗಿ ತಾಲೂಕು ಅಳಗುಂಡಿಯಲ್ಲಿ ಆ ದೀಪ ಇವತ್ತಿನೂ ಕೂಡ ಉರಿತದೆ ಅಧ್ಯಕ್ಷರೇ ಆ ದೀಪ ಇವತ್ತಿನೂ ಕೂಡ ಅಳಗುಂಡಿಗೆ ಅವರ ಹುಟ್ಟು ಹುಟ್ಟಊರು ಅಲ್ಲಿ ಹಚ್ಚಿರ್ತಕ್ಕಂಥ ದೀಪ ಇವತ್ತಿನೂ ಕೂಡ ಉರಿತಾ ಇದೆ ಇಲ್ಲಿ ಕೂಡ ಏನಪ್ಪ ದಾಸೋಹದ ಜೊತೆಗೆ ಶಿಕ್ಷಣ ದಾಸೋಹವನ್ನು ಮಾಡಿರ್ತಕ್ಕಂಥದ್ದು ಆಗಿನ ಕಾಲದಲ್ಲಿ ಬಿಟ್ಟು ಬರುವಾಗ ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವನಿಗೆ ಕರೆಸಿ ಅವನು ತಿಳಿ ಹೇಳಿ ಆತ್ಮಹತ್ಯೆ ಅಂತ ಹೇಳಿರ್ತಕ್ಕಂಥ ಪುಣ್ಯಾತ್ಮ ಸಮಾಜಕ್ಕೆ ಅಪಾರವಾಗಿರ್ತಕ್ಕಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ಇವರಿಗೆ ದಯಮಾಡಿ ಮತ್ತು ಇವರು ಹಿಂದೂ ಮುಸ್ಲಿಂ ರಾಷ್ಟ್ರೀಯ ಭಾವೈಕ್ಯತೆ ಸಂಪೇದ ಬಗ್ಗೆ ಮಾತನಾಡ್ತಾರೆ ಅಲ್ಲಿ ಬಂದವರು ಶರಣಬಸವೇಶ್ವರ ಜಾತ್ರೆ ಮದ್ದು ಖಾಜೆ ಬಂದ್ಯನವರಿಗೆ ಎರಡೂ ಕಡೆ ಹೋಗಿ ಬರ್ತಕ್ಕಂಥದ್ದು ಒಂದು ಪದ್ಧತಿ ಇದೆ ಆದ ಕಾರಣ ಇವರಿಗೆ ಕಾಯಕ ದಾಸೋ ರತ್ನ ಪ್ರಶಸ್ತಿಯನ್ನು ಸರ್ಕಾರ ಕೊಡಬೇಕು ಅಂತ ಹೇಳಿ ಇವರು ಕೂಡ ಇವರು ಮತ್ತು ನಮ್ಮ ಚಂದ್ರಶೇಖರ್ ಶ್ರೀ ಸ್ವಾಮೀಜಿಯವರು ಕೂಡ ಈ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡಿರ್ತಕ್ಕಂಥ ಯೋಗಿ ಇವರಿಗೂ ಕೂಡ ಕೊಡಬೇಕಂತ ಹೇಳಿ ನಾನು ತಮ್ಮ ಮೂಲಕ ಸರ್ಕಾರ ಸರ್ಕಾರದ ಪ್ರತಿನಿಧಿಯಾಗಿ ನಮ್ಮ ಉಪ ಮುಖ್ಯಮಂತ್ರಿಗೂ ಕೂಡ ಬಂದಿದ್ರು ವಿಜಯೇಂದ್ರ ಕೂಡ ಬಂದಿದ್ರು ಸಾಕಷ್ಟು ಜನ ಎಲ್ಲ ಶಾಸಕರು ಕೂಡ ಅಲ್ಲಿ ಬಂದಿದ್ರು ಬಹಳಷ್ಟು ಜನಸ್ತೋಮದ ಮಧ್ಯೆ ಮಳೆಯಲ್ಲಿ ಬಂದ್ರೆ ಅವರ ಅಂತ್ಯಕ್ರಿಯೆ ಆಗಿದೆ ಒಂಬತ್ತು ಜನ ಮಕ್ಕಳಲ್ಲಿ ಒಬ್ಬ ಅವರ ಕೊನೆಯ ಮಗ ಈಗ ಪೀಠಾಧಿಪತಿಗಳಾಗಿ ಅವರು ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಚಿರಂಜೀವಿ ಸಣ್ಣ ಅಪ್ಪ ಅವರು ಪೀಠಾಧಿಪತಿಗಳಾಗಿ ಅವರು ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಭಗವಂತ ಅವರ ಕುಟುಂಬದ ಎಲ್ಲರಿಗೂ ಕೂಡ ಸಹ ಶಕ್ತಿ ಕೊಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ